ಹತ್ತೊಂಬತ್ ನೂರ ಏಳರಲ್ಲಿ ನಡೆದ ಒಂದು ಅಚ್ಚರಿ ಘಟನೆ ಇಂದಿಗೂ ಜನರ ಮಾತಿನಲ್ಲಿ ಜೀವಂತವಾಗೈತಿ. ಭಾಗ ಒಂದರಲ್ಲಿ ನಾವು ವಾಡೆಯ ಪ್ರಾರಂಭಿಕ ಇತಿಹಾಸ ನೋಡಿದ್ದೇವೆ. ಇವತ್ತಿನ ಭಾಗ ಎರಡರಲ್ಲಿ ಆ ರಹಸ್ಯಮಯ ಘಟನೆಯ ಹಿಂದೆ ಇರುವ ನಿಜವಾದ ಕಥೆಯನ್ನು ತೋರಿಸ್ತೀವಿ. ಬನ್ನಿ, ನಮ್ಮ ಎರಡನೇ ಭಾಗಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಕಡೆ ಹೊರಗೆ ಮತ್ತೆ ಎಷ್ಟೈತ್ರಿ ಜಾಗ ಇದು?
ಪೂರ ಇದು ಕಾಂಪೌಂಡ್ ಗೋಡೆ ಐತಿ ಅಲ್ಲಿ.
ಹೌದನ್ರಿ? ಹಾ ಹಾ ಎಲ್ಲ ಬಿದ್ದು ಬಿಟ್ಟತ್ತಲ್ರಿ. ಆದ್ರೆ ಈಗ ಹಂಚೋಕ್ ಪೂರ ಅರ್ಧನ್ರಿ ಅದು?
ಹಾ, ಪೂರ್ತಿ ರೀ,
ಹೌನ್ರಿ.
ಹಾ, ಆ ಕಡೆ.
ಪೂರ್ತಿ ಸುತ್ತು ನಾಲ್ಕು ಕಡೆ ಓಡೆ ಅದಾವ್ರಿ.
ಹಾ
ಇದೊಂದ್ ಮೂಲ್ ರೀ ಈ ಸೈಡ್ ಆ ಪೂರ್ತಿ ಜನಕ್ಕೆ
ಹ್ಮ್
ಸ್ವಲ್ಪ ಮುಂದ್ ನಡ್ರಿ ಬಲಕ್ಕ.
ಮುಂದ್
ಹ್ಮ್
ಇಲ್ಲೇ ಇತ್ತು ನೋಡ್ರಿ ಸರ್ ಗೋದ್ಲೆ ದನದ ಅಂಕಣ.
ಐತಿ.
ದನದ್ದು ದನದ ಅಂಕಲ ಎಷ್ಟು ಎತ್ತಂದ್ರಲ್ಲ?
ಹೌನ್ರಿ. ಅರವತ್ನಾಲ್ಕು ಎತ್ರಿ ಈ ಕಡೆಗೆ.
ಅರವತ್ನಾಲ್ಕು ಎತ್ತರ.
ಹೌದ್ರಿ.
ಅಬ್ಬಬ್ಬಬ್ಬಬ್ಬ.
ಈ ಕಡೆಗೆ ಅರವತ್ನಾಲ್ಕು ಎತ್ತು, ಆ ಕಡೆಗೆ ಅರವತ್ನಾಲ್ಕು ಎತ್ತು.
ಇಲ್ಲಿತ್ತು ಅದೆಲ್ಲ ನಶಿಸಿ ಹೋಗೈತಿ ಈಗ.
ನಶಿಸಿ ಹೋಗ್ಯದ ರೀ.
ಹಾ ಹಾ ಇಲ್ಲೇ ಇತ್ತದ ಇದ್ದು ರೀ.
ಇಲ್ಲೇ ಇತ್ರಿ ಗ್ವಾದ್ಲಿ ಇದ್ದೂರಿ ಇವು.
ಐತ್ ನೋಡ್ರಿ ಕಟ್ಟಿ, ಹಳೆ ಕಟ್ಟಿನ ಐತ್ ನೋಡ್ರಿ.
ಹಾ, ಕಟ್ಟಿ ಐತ್ರಿ ಆಚೆ ಕಡೆ. ಹಾ, ಆಚೆ ಕಡೆ ಗ್ವಾದ್ಲಿ ಐತಿ.
ಪೂರ್ತಿ ಇನ್ನು ಆ ಕಡೆ ಐತ್ರಿ ಅದು.
ಅದ ಆ ಕಡೆ ಐತಿ ಎಲ್ಲ.
ಹಾ,
ಈಗೆಲ್ಲ ಬಿದ್ದಕ್ಕ ಗಿಡ ಬೆಳೆದ್ ಬಿಟ್ಟಾವ.
ಹೌದ್ ಹೌದ್ ಹೌದ್.
ಇನ್ನೇ ಮತ್ತ್ ಬಳಕೆ ಅವ್ರು ಮಾಡುದ
ಮಾಡೋದಲ್ಲಲ್ರಿ, ಯಾರು ಮಾಡಂಗಿಲ್ಲ.
ಮಾಡೋರಿದ್ರ.
ಹ್ಮ್
ಇದ ವಾಡೆ ರೀ ಅದು ಗಂಗಾಬಾಯಿ ಆಡಳಿತ ಮಾಡಿದ ಜಾಗ.
ಹ್ಮ್ ಆ ಕಡೆ ಐತನ್ರಿ.
ಹೌನ್ರಿ.
ಹಾ, ಆ ಕಡೆ ನೋಡ್ಬೋದ, ಎಷ್ಟಕ್ಕ ನೋಡಕ್ ಸಿಗತ್ರಿ.
ಏ ನೋ ಹೋಗುನ್ ನಡ್ರಿ.
ಹೋಗೋಣ್ರ. ಈಗ ಇದಿರ್ತಕ್ಕಂಥ ಸ್ಥಿತಿಗತಿ ಈ ವಾಡೆದ್ದು.
ಹೌದ್ ಹೌದ್ ಹೌದ್ರಿ.
ಹ್ಮ್ ಇದೇನ್ರಿ ಇದು?
ಹಂಡೆ ರೀ ಅದು.
ಹಳೆಯ ಕಾಲದ ದಂಡೆ ಐತಲ್ರಿ ಇದು.
ಹೌದು ರೀ.
<laughs> ಅಧ್ವಾನ ಐತಿ ಬಿಡ್ರಿ ಅದು.
ಸಾವ್ಕಾಶ ಸಾವ್ಕಾಶ.
ಒಂದ್ ಬ್ಯಾರಲ್ ನೀರ್ ಹಿಡಿತೈತಿ ಇದು. ಹಳೆ ಕಾಲದ ಇದು ಹೊಲಿ ಒಲಿ ನೋಡಿ, ಹಳೆ ಕಾಲದ ಒಲಿ. ಇದೇನ್ರಿ ಇದು? ಅಧ್ವಾನ ಐತಲ್ಲ ಇದು. ಹ್ಮ್ ಅಧ್ವಾನ ಎಲ್ಲ ಇವು.
ಸರ ಹಾಕ್ಲೇನ್ ಬಾಕ್ಲಾ ಇದನ್ನ?
ಹಾಕ್ಬಿಡ್ರಿ, ಆ ಕಡೆ ಹೋಗೋಣ ಬರ್ರಿ. ಇದು ಏನು ಬೆಳಕಿಗೆ ಅಂತ ಮಾಡಿದ್ದನ್ರಿ ಇದು?
ಹ್ಞೂ, ಅವಾಗ ಎಲ್ಲ ಮಾಡಿದ್ರು ಅವಾಗ.
ಅವಾಗ ಬೆಳಕು, ಅವಾಗ ನೀವೇನ್ ಮಾಡಿಲ್ಲ, ನೀವೇನ್ ಮಾಡಿಲ್ಲ ಹಾಗೆ.
ಈಗ ನಾವೇನ್ ಮಾಡಿದ್ವಿ, ಎಲ್ಲ ನ್ಯಾಚುರಲ್.
ಮತ್ತಿದು ಮ್ಯಾಗ ಏನ್ರ ಮುಚ್ಚಾಕ
ಮುಚ್ಚಕ್ಕೆ ಇಲ್ಲಿ ಓಪನ್ ಇರುದು, ಬೀಳುದು.
ನೀರ್ ಬಿದ್ರ?
ಅಂದ್ರೆ ನಾಲ್ಕು ಇವು ಇದ್ವು, ಅದಕ್ಕ ಕೊಳಿ ಇದ್ವು.
ಹಾ
ಅವು ಇಲ್ಲಿ ಬರುವ ಇಲ್ಲಿ ಗಟ್ರ ಐತ್ ನೋಡ್ರಿ, ಇಲ್ಲಿ ಗಟ್ರ ಹಾಕಿ ಹೊರಗೆ ಹೋಗುದು.
ಹಾ ಇಲ್ಲಿ ಹರಿ ಐತಲ್ಲ, ಹೊರಗೆ ಹೋಗುತ್ತನ್ರಿ ಅರ್ಪಾರ.
ಹಾ, ಇಲ್ಲಿ ಹಾ
ಹಾ ಹಾ ಓ, ಆಗಿನ ಕಾಲದ ದಾರಿನೇ ಅದು.
ಹೌದ್ ಹೌದ್ ಸರ್.
ನೀವೇನ್ ಮಾಡಿಲ್ಲ ಅದನ್ನ.
ಏನ್ ಸುದ್ದಿ ಕೇಳ್ಬೇಡ್ರಿ.
ನಾಲ್ಕು ಕೊಳಿ ಇದ್ದು, ಆ ನೀರು ಇಲ್ಲಿ ಬೀಳ್ತಿತ್ತು, ಇಲ್ಲಿಂದ ಹೋಗ್ತಿತ್ತು.
ಹಾ ಓ ಹೌದಲ್ಲ, ಹರಿ ಐತಿ.
ಇಲ್ಲಿ ಇಲ್ಲಿ ಹಾಕಿ ಬಾಳ ಹೊರಗೆ ಹೋಗ್ತಿತ್ತು.
ಹಾ ಹೊರಗ ಇದು ಅವಾಗ ಅವಾಗ ಮಾಡಿದ್ದು, ನೀವೇನು ಮಾಡಿಲ್ಲ.
ಹಾ, ಅವಾಗ ನಾವೇನ ಇದು ಏನ್ ಮಾಡಿ.
ಹ್ಮ್ ಹ್ಮ್ ಹ್ಮ್. ಇದಕ್ ಹತ್ತಿದ್ದನ್ರಿ ಆ ಕಡೆ ಇದ್ದಲ್ರಿ, ಎಲ್ಲ ಬಿದ್ದ್ಬಿಟ್ಟತ್ತಲ್ರಿ ಅದು.
ಹಾ, ಆಚೆ ಕಡೆ ಐತ್ರಿ ಅದು. ಹಾ, ಏನೇನು ಉಳ್ದೇ ಇಲ್ರಿ.
ಹಾ
ಅಲ್ಲಿ ಅವರು ಆಡಳಿತ ಮಾಡ್ತಿದ್ರು ಅಲ್ಲಿ.
ಹ್ಮ್
ಇಲ್ಲಿ ಜಳಕಕ್ಕ ಇದಕ್ಕೆ ಬರ್ತಿದ್ರು ಅಷ್ಟೇ.
ಹ್ಮ್ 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 ಹ್ಮ್. ಇದೇನ್ರಿ ಬಾವೇನೇನ್ರಿ ಅದು?
ಏ ಇಲ್ರಿ,
ಟ್ಯಾಂಕರ್ ನೀವು ಮಾಡ್ಕೊಂಡಿದ್ದದ?
ಹ್ಮ್. ಇಲ್ಲೇನು ಕಿಟಕಿ ಕಾಣ್ತೈತಿ, ಇಲ್ಲಿ ಇಲ್ಲೇ ಕುಂತ ಆಡಳಿತ ಮಾಡಕ್ಕೆ.
ಹ್ಞೂನ್ರಿ, ಇಲ್ಲೇ.
ಹಾ, ಅಂದ್ರ ಇಲ್ಲಿ ಒಂದು ದೊಡ್ಡ ಬಾಗ್ಲು ಇತ್ತು.
ಹಾ ಹಾ ಹ್ಞೂ ಅದ ಬಿಡ್ರಿ, ಇನ್ನೂ ಹಳೆ ಹಳೆ ಕಟ್ಟಡ ಐತೆ, ಎಲ್ಲ ಬಿದ್ದು ಬಿಟ್ಟದ. ಅಲ್ಲಿ ಐತಲ್ರಿ ಅದು ಹಳೆ ಕಟ್ಟಡ.
ಹಾ, ಅದನ್ನು ಒಂದು ರೂಮ್ ರೀ.
ಹ್ಮ್
ಇಲ್ಲೇ ಗೋರ್ಖಗಳು ವಾಸ ಇರ್ತಿದ್ರು.
ಇಲ್ಲೇ.
ಇಲ್ಲಿ ಪಾರ ಇಲ್ಲೊಬ್ಬ ಇಲ್ಲೊಬ್ಬ ಇಲ್ಲೇನು ಕಟ್ಟಿವಲ್ಲ ಟಾಕಿ ಇಲ್ಲಿ.
ಹ್ಮ್ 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 ಗೋರ್ಖಾಗಳು ಅಂದ್ರೆ ನಿಮ್ಮ ವಾಡೆ ಕಾವಲುಗಾರರು ಅವರು.
ಹಾ, ಕಾವಲು ಕಾವಲ್ಗಾರರು.
ಹ್ಮ್ ಹ್ಮ್ ಹಾ
ಇಲ್ಲಿ ದೊಡ್ಡ ಬಾಗ್ಲು ಇತ್ತು. ಈ ಲೈಟಿನ ಕಂಬ ಐತಲ್ಲ, ಅದು ಈ ಲೈಟ್ ಕಾಣತೈತಲ್ರಿ, ಆ ಅಲ್ಲಿ ತನ ಅಷ್ಟು ದೊಡ್ಡದು ಇರ್ತಿತ್ತು.
ಹಾ ಅಬ್ಬಾ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ಇದು ಬಿಟ್ಟು ಇಲ್ಲೇ ಎಂಟ್ರೆನ್ಸ್ ಇರ್ತಿತ್ತು. ಇಲ್ಲಿ ಯಾವ್ದು ಯಾರಾದ್ರು ಕೌಲ್ಗಾರ ಬಿಟ್ಟ ಕೂಡಲೇ ಇಲ್ಲಿ ಕುಂತಾಕಿ ಕೇಳುದು ಹೇಳುದು ಮಾಡ್ತಿದ್ರು.
ಹ್ಮ್ ಆ ಕಿಟಕಿ ಒಳಗ.
ಹಾ,
ಹ್ಮ್ ಹ್ಮ್ ಏನೇನು ಕುರು ಉಳ್ದೇ ಇಲ್ಲಲ್ರಿ ಅದು, ಎಲ್ಲ ನೆಲಸಮ ಆಗ್ಬಿಟ್ಟತಿ.
ಏನ್ ಸುದ್ದಿನ ಕೇಳ್ಬೇಕು ಎಲ್ಲ ನೆನಪು ಮಾಡಿ.
ಹ್ಮ್ ಹ್ಮ್ ಈ ಕಡೆ ಏನ್ರಿ ಮತ್ತಿದು?
ಇದು ರೂಮ್ ರೀ ಸರ್.
ಹೌದನ್ರಿ?
ಹೌದು,
ಇದೇನ್ರಿ ಬಾಗ್ಲಿದು ಮುಚ್ಚಬೋದ? ಎಷ್ಟು ಒಂದ್ ಆರ್ ಆರ್ ಇಂಚ್ ಐತೇನ್ರಿ ಇದು?
ಹಾ, ಇರ್ಬೋದು.
ಇರ್ಬೋದು ಸರ್, ಇರ್ಬೋದು.
ಇದು ಪಡಕ್ ಆರ್ ಇಂಚ್. ಹ್ಮ್ ಹ್ಮ್ ಇದು ಕರಡಿ ಐತನ್ರಿ ಇದು?
ಹೌನ್ ರೀ, ಹೌನ್ ರೀ, ಅವಾಗ ಹಚ್ಚಿದ್ದು ಸರ್.
ಕರಡಿ. ಹಾ ಹಾ ಅವಾಗ ಹಚ್ಚಿದ್ದು ಇವು. ಹ್ಮ್ ನೀವೇನು ಮಾಡಿಲ್ಲ ಆಗಿರೋ ಎಲ್ಲ.
ಏನು ಇಲ್ಲ, ಏನು
ಸುದ್ದಿನ ಕೇಳು.
ಇದೇನ್ರಿ ಇದು?
ಲಾಳನ್ಕಿರಿ ಸರ್,
ಲಾಳಿಗೆ
ಹಾ ಬರಂಗಿಲ್ಲ ಈಗ, ಅದು ಸಿಕ್ಕೊಂಡತಿ.
ಅದು ಉಪಯೋಗ ಮಾಡಿಲ್ಲ ಸರ.
ಹಾ ಹಾ ಹಾ. ನೋಡ್ರಿ ಇಲ್ಲಿ ಹೆಂಗೈತಿ ಹಾಕೋದ
ಅದು ಅದು ಹಾಕ್ಬಿಟ್ರೆ ಮುಗಿದು ನೋಡಿ ಸರ್.
ಯಾವ್ದ್ರಿ? ಹಾ
ಇದು ಲಾಳನ್ಗೆ ಹಾಕಿದ್ರೆ ಇದು ಜಗ್ ಇದು ಜಗ್ ಹಾಕುದ್ರಿ ಇದು.
ಇದು ಇಲ್ಲಿ ಹಿಂಗ ಹಾಕೋದನ್ರಿ ಅದು?
ಹಾ, ಅದು ಹಾಕಿದ್ರೆ ಅದು ಹಾಕಿ ಇದು ಜಗ್ ಬಿಡುದು.
ಹಾ ಹಾ ಬರೋದಿಲ್ಲ ಬಿಡ್ರಿ, ಅದು ಸಿಕ್ಕೊಂಡತಿ.
ಬರುದು ಸಿಕ್ಕೊಂಡ್ರೆ
ಹಾ ಯಾ ಕಳ್ಳಗೂ ತೆಗಿಯಕ್ ಬರಂಗಿಲ್ಲ, ಏನು ಬೇಡ ಮಾಡಕ್ ಬರಂಗಿಲ್ಲ.
ಬರುದು ಬರುದಿಲ್ಲ.
ಸಾಧ್ಯನೇ ಇಲ್ಲ.
ಹ್ಮ್ ಆಗ ಅವನ್ನೆಲ್ಲ ಗ್ಲಾಸ್ ಹಚ್ಚಿಬಿಟ್ರ
ಹೌದು ರೀ,
ಎಲ್ಲ ಹಳೆ ಕಾಲದ. ಇದು ಒಂದು ರೂಮ್ ಅನ್ರಿ ಇದು.
ಇದೊಂದು ಹೌದು ಸರ್.
ಲೈಟ್ ಹಚ್ತಿರ್ತಾರೆ.
ಇವು ಪಡಕು ನಾಲ್ಕೈದು ಇಂಚ ಅದಾವ.
ಹ್ಞೂ,
ಅವು ಏನ್ರಿ ಅವು ಲೈಟಿನ ಲೆಕ್ಕ ಅಂತ ಆಗಿನ ಕಾಲದ?
ಅವು ಮೆಟೀರಿಯಲ್ ಸ್ಟೋರ್ ಇವು ಸಾಮಾನ್ಯ ಇದ್ವು ರೀ.
ಹಾ.
ಆ ಗುಬ್ಬಿ ಬಂದು ಮೆಟ್ಟ ಹಾಕತ್ತಿದ್ವು, ಅದ್ರ ಸಲುವಾಗಿ ತೆಗ್ದು.
ಓ ಆಯ್ತು. ಇಂಥ ದೊಡ್ಡ ಮನಿಗೆಲ್ಲ ನೀವ್ ಹೇಳ್ದಂಗ ಒಂದ್ ಮೂವತ್ ನಲ್ವತ್ ಜನ ಬೇಕ್ರಿ, ಅಂದ್ರೆ ಚಂದ ಕಾಣಿಸುತ್ತೆ ಅದು.
ಬೇಕ್ ಬೇಕ್.
ಹ್ಮ್
ಇದಕ್ಕೆ ಫ್ರಾನ್ಸ್ ದೇಶದವ ಬಂದಿದ್ದವು.
ಹ್ಮ್ ಹ್ಮ್ ಆಯ್ತು, ಆ ಕಡೆ ಏನ್ ಹೋಗಕ್ ಬರಂಗಿಲ್ಲ, ಇಲ್ಲಿ ಎಲ್ಲ ಮುಳ್ಳು ಬೆಳೆದ್ ಬಿಟ್ಟಾವ ಅಲ್ಲಿ.
ಸ್ವಲ್ಪ ಹೋಗಾಕ್ ಬರ್ತೈತ್ರಿ.
ಹೌದ್ರಾ?
ಹ್ಮ್.
ಹ್ಮ್
ಸುಮ್ಮ ಹೊರಗಿನಿಂದ ಅಷ್ಟೇ,
ಹ್ಮ್ ಯಾಕೆ ಕೊಡ್ರಿ ಬರ್ರಿ
ಹೊರಗೆ ಹೋಗ.
ಮ್ಯಾಲ್ ನೋಡ್ರಿ ನೋಡ್ರಿ ಬೇಕಾರ.
ನಡ್ರಿ. ಹ್ಮ್ ಇಷ್ಟಲ್ಲಿ ಮತ್ತೇನು ಮುಂದೆ ಹೋಗಕ್ ಬರಂಗಿಲ್ಲ, ಅಲ್ಲೆಲ್ಲ ಬಿದ್ದು ಬಿಡತ್ರಿ ಅದು, ಬಿದ್ದು ಬಿಡತ್ತ ಅದೆಲ್ಲ ಕದ ತೆಗಿಯಕ್ ಬರಂಗಿಲ್ಲ ಅದು.
ಸರ ಡೋರ್ ಓಪನ್ ಇಲ್ರಿ.
ಅದ ಮತ್ತೆ ತೆಗಿಯಕ್ ಬರ್ ಬಿದ್ರಿ ಹುಷಾರ್.
ನೀವು ಭಾಳ ಅಂತಂದ್ರ ಈ ಕಿಂಡಿ ಒಳಗ್ ಹಾದ್ ನೋಡ್ಬೋದು, ಆ ಕಿಟಕ್ಯಾಗ ಹಾದ್ ಸ್ವಲ್ಪ ನೋಡ್ಕೋಬಹುದು.
ಹ್ಮ್ ಹ್ಮ್ ಅದೈತೆ ಅಲ್ಲೆಲ್ಲ.
ಹೌನ್ರಿ
ಹ್ಮ್ ಒಳಗ ಗಂಗಾ ತಾಯಿ ವಾಸವಿದ್ದಿರ್ತಕ್ಕಂತ ವಾಡೆ ನೋಡ್ರಿ ಗೆಳೆಯರೆ, ಎಲ್ಲ ಬಿದ್ದು ನಶಿಸಿ ಹೋಗೈತಿ. ಹಳೆ ಕಾಲದ ಸುಮಾರು ಎರಡ್ನೂರು ವರ್ಷದ ವಾಡೆ ಇದು.
ಸರ. ಹಾ, ಹುಡೇರಿ ಹುಡೆ ಇದು ಪೂಜೆ ಮಾಡ್ತಾರ ನೋಡ್ರಿ. ಇದು ನಾಲ್ಕು ಬದಿಗೆ ಪೂಜೆ ಮಾಡ್ತಾರ ಅಂತ ಹೇಳಿದ್ನಲ್ಲ, ಹಾ ಇದೆ.
ಹ್ಮ್ ಧನ್ಯರ, ಇದುವರೆಗೂ ನಮಗೆ ಎಲ್ಲ ಮಾಹಿತಿಯನ್ನ ಕೊಟ್ಟದ್ದಕ್ಕ ಮತ್ತ ಈ ಎಲ್ಲಾ ಹಳೆಯ ಪರಂಪರೆಯ ಒಂದು ತೋರಿಸಿದ್ರೆ ನಮಗ ಇದು ನಮಗ ನೋಡಿ ಬಹಳ ನೋವಾಗತ್ತ.
ಹೌದು ಹೌನ್ರಿ.
ಯಾಕಂದ್ರ ಹಿಂದಕ್ಕ ಮಾಡಿದಂತ ಸಾಹಸಗಳನ್ನ ಈ ಜ ನಮ್ಮ ನಾವು ಅದನ್ನ ಉಳಿಸ್ಕೊಳಕ್ ಆಗವಲ್ತಲ್ಲ, ಅವನ್ ಸಂರಕ್ಷಣೆ ಮಾಡಾಕ ಮಾಡ್ಕೊಳಕ್ ಆಗ ಅಸಮರ್ಥರಾಗಿವಿ.
ಸಂರಕ್ಷಣೆ ಮಾಡ್ಕೊಳಕ್ಕೆ ಅಸಮರ್ಥರಾಗಿವಿ.
ಆ ಒಂದು ನೋವು ನಮ್ಮನ್ನು ಕಾಡುತ್ತ. ಮುಂಬರುವ ದಿನಗಳಲ್ಲಿ ಈ ಒಂದು ಬೀಳ್ ಬಿದ್ದಿರ್ತಕ್ಕಂಥ ನಿಮ್ಮೆಲ್ಲ ಇವು ಜಾಗನ ಯಾವುದೋ ಒಂದು ಶಕ್ತಿ ಪುನರುಜ್ಜೀವನಗೊಳಿಸ್ಲಿ ಅಂತ ನಾವು ಭಗವಂತನ ಬೇಡ್ಕೊತೀವಿ.
ಹೌನ್ರಿ.
ಆ, ಗೆಳೆಯರೇ, ಇದಾಗಿತ್ತು ನಮ್ಮ ಇವತ್ತಿನ ಒಂದು ಆ, ಐತಿಹಾಸಿಕ ಹಿನ್ನೆಲೆ ಉಳ್ಳ ಒಂದು ಸಾಂಸ್ಕೃತಿಕ ಆ, ಒಂದು ಊರಿಗೆ ಬಂದಿದ್ವಿ, ಗಂಜಾಳ. ಒಂದು ದನಿಯಾರು ನಮಗ ಎಷ್ಟು ಒಂದು ಸಹಾಯ ಮಾಡಿದ್ರಂದ್ರ ಅದು ಈ ಶಬ್ದ ಭಂಡಾರ ಇಲ್ಲ ನನ್ನ ಹತ್ರ. ದಯವಿಟ್ಟು ನಮ್ಮ ಈ ವಿಡಿಯೋವನ್ನ ಹೊಸತಾಗಿ ಯಾರು ನೋಡಕತ್ತಿದ್ರೆ ಮೊದಲು ನೀವು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಅದಾದ ನಂತರ ಲೈಕ್ ಮಾಡ್ರಿ ಮತ್ತು ನಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದರೂ ಇದ್ರೆ ಕಮೆಂಟ್ಸ್ ಮುಖಾಂತರ ನಮಗೆ ತಿಳಿಸ್ರಿ ಅಂತ ಹೇಳುತ್ತಾ ಮತ್ತೊಂದು ನಮ್ಮ ಜರ್ನಿ ಮುಂದೆ ಹೋಗುತ್ತಾ ಅಲ್ಲಿವರೆಗೂ ನಿಮಗ ನಮಸ್ಕಾರ ಹೇಳ್ತೀವಿ. ಧನ್ಯವಾದ, ನಮಸ್ಕಾರ.
ನಾವು ನಾವು ನಿಮ್ ಕೃತಜ್ಞತೆ ಸಲ್ಲಿಸ್ತೇವೆ.
ನಮಸ್ಕಾರ.
Thank you.
ಈ Mitraloka ಚಾನೆಲ್ಗೆ ಶುಭಾಶಯಗಳು. ಮಿತ್ರಲೋಕದ ಎಲ್ಲ ವಿಡಿಯೋಗಳನ್ನು ನೋಡಬೇಕಂದ್ರೆ ಸಬ್ಸ್ಕ್ರೈಬರ್ ಆಗಿರಿ, ಬೆಂಬಲಿಸಿರಿ.
ಧನ್ಯವಾದಗಳು.